ಹುಚ್ಚಾನೆ ನಡೆಸ್ಬೇಕಾದ್ರೆ ಸಂಖ್ಯೆ ಬಗ್ಗೆ ಏನಿದೆ, ಬನ್ನಿ.
ಗೌತಮ್ ಯಾರು?
ನನ್ ಮಗ ಸರ್.
ಇಲ್ಲ ಇಲ್ಲ, ಲೈಟ್ ಹಾಕಿದೀವಿ
ಸರ್. ಕತ್ಲೆ ಅಂದ್ರೆ ರಾತ್ರಿ ಹೊತ್ತು ಸರ್.
ಇತ್ತೀಚೆಗೆ ಒಂದಷ್ಟು ಜನರ ಹುಚ್ಚರ ಸಂತೆ ಜಾಸ್ತಿ ಆಗಿದೆ. ಬಿಗ್ ಬಾಸ್ ಬರಬೇಕು ಅಂತಾನೆ ಒಂದಷ್ಟು ಹುಚ್ಚ ಹುಚ್ಚಾಟಗಳನ್ನ ಆಡುವಂತದ್ದಾಗಿರ್ಬೋದು. ಅಂತ ಜನರಿಗೆ ಸುದೀಪ್ ಅವರ ಆನ್ಸರ್ ಏನು ಅಂತ?
ಬನ್ನಿ. ನೀವು ಹೇಳಿದ್ರಿ ಹುಚ್ಚರ ಸಂಖ್ಯೆ ಅಂತ. ಹುಚ್ಚಾನೆ ನಡೆಸ್ಬೇಕಾದ್ರೆ ಸಂಖ್ಯೆ ಬಗ್ಗೆ ಏನಿದೆ, ಬನ್ನಿ.
Thank you sir.
ಬನ್ನಿ.
ಉತ್ತರ, ಹಾವು ಹಾಲನ್ನ ಕುಡಿಯಲ್ಲ ಅಂತ ಹೇಳ್ತಾ ಇದ್ದೀರಿ. ಹಾಲನ್ನ ಕುಡಿಯೋದಿಲ್ಲ ಅದು. ಹಾಲನ್ನ ಏನಾದರೂ ಬಲವಂತ ಮಾಡಿ ಕುಡಿಸಿದ್ರೆ ಸತ್ತು ಹೋಗುತ್ತೆ ನಾಗರ ಹಾವು. ಹಾಗಾಗಿ ಚಲನಚಿತ್ರಗಳಲ್ಲಿ ಏನು ನಾಗರ ಹಾವು ಬಂದು ಹಾಲನ್ನು ಕುಡಿಯೋ ದೃಶ್ಯ ತೋರಿಸ್ತಾರಲ್ಲ, ಇದು ಸುಮ್ಮನೆ ತೋರಿಸ್ತಾರಷ್ಟೇ, ವೈಜ್ಞಾನಿಕ ಸತ್ಯ ಅದರಲ್ಲಿ ಇಲ್ಲ.
ಈಗ ಇದು ಇದು ಟೀಸರ್ ನೋಡಿದ್ವಲ್ಲ ಸರ್, ಫುಲ್ ಕತ್ಲೆಯಲ್ಲೇ ಶೂಟ್ ಮಾಡ್ದಂಗಿದೆ.
ಇಲ್ಲ ಇಲ್ಲ, ಲೈಟ್ ಹಾಕಿದೀವಿ
ಸರ್. ಕತ್ಲೆ ಅಂದ್ರೆ ರಾತ್ರಿ ಹೊತ್ತು ಸರ್.
ಅದನ್ನ ಹೇಳಿ, ಕತ್ತಲೆ ಶೂಟ್ ಮಾಡ್ಯಾರಂದ್ರೆ
ಒಂದ್ ರಾತ್ರಿ, ಒಂದು ರಾತ್ರಿಯ ಕತೆ. ಆದ್ರೆ ಬಾಳ್ ರಾತ್ರಿ ಶೂಟ್ ಮಾಡಿದಿರಿ.
ಒಂದ್ ರಾತ್ರಿ ಶೂಟ್ ಮಾಡಕ್ಕಾಗತ್ತ?
ಆಗಲ್ಲ, ಸಾಧ್ಯ.
ನೀವು ಇಂಟರ್ವ್ಯೂ ಒನ್ ಅವರ್ ಶೂಟ್ ಮಾಡ್ತೀರಾ ನೀವು, ಅರ್ಧ ಗಂಟೆ ಬರೋದು
ಸರ್. ಒಂದ್ ರಾತ್ರಿಗೆ ಎಷ್ಟ್ ರಾತ್ರಿ?
ಅಣ್ಣ, ಈ ಬಸ್ ಹೆಣ್ಣ ಗಂಡ?
ಹೆಣ್ಣು.
ಅದ ಹೆಂಗ್ ಹೇಳ್ತೀಯಪ್ಪ?
ನೋಡಿಲಿ ಎಷ್ಟು ಮೇಕಪ್ ಹಾಕೊಂಡದ.
ನೀವ್ ಏನ್ ಬೇಕಾದ್ರೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನ್ಗೇನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ.
ಏನ್ರಿ?
ಹಾ ಹೇಳು.
ನಾಳೆ ನನ್ನ ಫ್ರೆಂಡ್ ಮನೆ ಫಂಕ್ಷನ್ ಕೊಂಟೇನ್ರಿ, ಸೀರೆ ತರ್ಬೇಕ್, ರೊಕ್ಕ ಕೊಡ್ರಿ.
ಮನ್ಯಾಗ ರಗಡವಲ್ಲ, ಅವೇ ಉಟ್ಕೊಂಡ್ ಹೋಗ್, ಮತ್ತ್ಯಾಕ್ ಸೀರಿ?
ಅವ್ ಉಟ್ಕೊಂಡದ್ ಎಲ್ಲಾರು ನೋಡ್ಯಾರ, ಒಳ್ಳೊಳ್ಳೆ ಅವೇ ಉಟ್ಕೊಳ್ಳಿ, ಮತ್ತೊಂದ್ ತರ್ತೀನಿ.
ನಿನ್ಗ ಊರಾಗ ಎಲ್ಲಾರು ನೋಡ್ಯಾರ, ಹಂಗಂತೇಳಿ ಮತ್ತೊಂದ್ ಹೆಂಡತಿ ಮಾಡ್ಕೊಂಡ್ ಬರ್ಲೇನ್?
Excuse me, I have to go to Jayanagar. I take this route?
Ma'am, ಹಿಂಗ್ ಸ್ಟ್ರೈಟ್ ಆಗಿ ಹೋಗಿ.
ಓಕೆ.
ಲೆಫ್ಟ್ ತಗೊಳ್ಳಿ.
ಓಕೆ.
ರೈಟ್ ಹೋಗಿ.
ಓಕೆ.
ಅಲ್ಲಿ ಒಂದು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇರ್ತದೆ.
ಓಕೆ.
ಆ ಸ್ಕೂಲ್ ಹೋಗಿ ಕೇಳ್ಕೊಳ್ಳಿ ma'am.
Okay.
Because I am Kannada medium. I am Kannada medium.
O sir, ನೀವು ನಿಮ್ ತಂದೆ ಹೆಸರೇನು ಹೇಳಿ?
ಮರಿಮಲ್ಲಪ್ಪ.
ಓ, ಮರಿಮಲ್ಲಪ್ಪ ರಸ್ತೆ ಅಂದ್ರೆ ಇದೇನಾ?
ಹೇ ಅಲ್ಲ ಸರ್.
ಮತ್ತೆ ತಿಕಾ ಮುಚ್ಕೊಂಡ್ ಗಾಡಿ ಸೈಡ್ ಹಾಕಲ್ಲ ಗುಲ್ಡು.
ಒಂದೇ ಒಂದ್ ಕೇಳ್ತೀನಿ, ಹೆಣ್ಮಕ್ಳು ಟ್ಯಾಲೆಂಟೆಡ್ ಅಂತ ಅಂದ್ರಿ, ಹೆಣ್ಮಕ್ಳು ಕಣ್ಣಿಡಿದ್ರೆ ಅದರ ಒಂದು ವಸ್ತು ಹೇಳಿ. ಹೆಣ್ಮಕ್ಳು ಕಣ್ಣಿಡಿದ್ರೆ ಅದರ ಒಂದು ವಸ್ತು ಹೇಳಿ.
ಏನು ಮಾಡಲಿ ನಾನು, ಏನು ಹೇಳಲಿ?
ಒಂದು ಒಂದು ಒಂದು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಬಾಡದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಕಾಣದಂತೆ ಶೀತವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಒಪ್ಪಿದ ಗೀತೆ ಬಹಳ ಚೆನ್ನಾಗಿ ಹಾಡಿದೆ. ಒಂದ್ಸರಿ ಪಲ್ಲವಿ ಹಾಡು.
ನಿನ್ನ ನನ್ನ ಮನವು ಸೇರಿತು ಅಂತ ಹಾಡಿ.
ನಿನ್ನ ನಮ್ಮನ್ನ ಸ- ನಿನ್ನ ನಿನ್ನ ನನ್ನ ಮನವು ಸೇರಿತು.
ಏನ್ ನಮ್ಮನ್ ಗಿಮ್ಮನ್ ಅಂತ ಇದ್ದೀರಾ?
ಅಲ್ಲ, ಹೇಳು.
ಅಲ್ಲ ಸರ್, ಅಂದ್ರೆ ನಿಮ್ ಪ್ರಕಾರ ಈಗ ಆ, ಮೀಸೆ ಬಿಟ್ಟವರೆಲ್ಲ ವೀರಪ್ಪ, ಕೂದ್ಲು ಬಿಟ್ಟವರೆಲ್ಲ ಗೌತಮ್ ಅವರಪ್ಪ.
ಅದ್ಯಾರು ಗೌತಮ್ ಯಾರು?
ನನ್ ಮಗ ಸರ್.